ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು Terrace garden ನಲ್ಲಿ ನೆಟ್ ನೆಟ್ಟಿರುವಂತಹ hagalalai ಗಿಡ ಇದು. ಇದು ನೆಟ್ಟು ಒಂದು ಎರಡು ತಿಂಗಳು ಕಳೆದಿದೆ. ಇದರಲ್ಲಿ ಇದು ಮನೆಗೆ ತರಕಾರಿ ತರುವಾಗ hagalalai ತಂದಿದ್ದರು. ಅದರಲ್ಲಿ ಬೀಜ ಬಲ್ತಿರ್ತದಲ್ಲ, ಅದನ್ನು ತಂದು ಗ್ರೋ ಬ್ಯಾಗಲ್ಲಿ ಹಾಕಿದ್ದೆ. ಅದು ಗಿಡ ಮೊಳಕೆ ಹೊಡೆದು ಗಿಡ ಸಸಿ ಸ್ವಲ್ಪ ದೊಡ್ಡದಾಗುವಾಗ ಅದಕ್ಕೆ ಮನೆಯಲ್ಲಿ ಸಿಗುವಂತಹ ಅಂದರೆ ಹಟ್ಟಿ ಗೊಬ್ಬರ ಹಾಕಿದ್ದೆ. ಒಂದು ಎರಡು ಸಲ, ವಾರಕ್ಕೊಂದು ಎರಡು ಸಲ ಹಾಕ್ತೇನೆ ಹಟ್ಟಿ ಗೊಬ್ಬರ. ಹಾಗೆಯೇ ಟ್ಯಾರೆಸ್ನಲ್ಲಿರುವ ಕಾರಣ ಇಲ್ಲಿ ನಮಗೆ ಮಂಗಳೂರಿನವರಿಗೆ ತುಂಬ ಬಿಸಿಲು, ಎರಡು ಸಲ ನೀರು ಹಾಕಬೇಕಾಗ್ತದೆ ಗಿಡಗಳಿಗೆ. ಡೈಲಿ ಎರಡು ಸಲ ನೀರು ಹಾಕಿ, ವಾರದಲ್ಲಿ ಎರಡು ಸಲ ಹಟ್ಟಿ ಗೊಬ್ಬರವನ್ನು ಹಾಕಿ ಅದರ ಬುಡ ಎಲ್ಲ ತುಂಬ ಕ್ಲೀನಾಗಿಟ್ಟು ನೋಡಿ hagalalai ಚೆನ್ನಾಗಿ ಬೆಳೆದಿದೆ ಅಂತ. ಒಂದು ಅರ್ಧ ಕೆ ಜಿಯಷ್ಟು ಸಿಕ್ಕಿತ್ತು ನನಗೆ ಪದಾರ್ಥ ಮಾಡಲಿಕ್ಕೆ. ನೋಡಿ, ಇನ್ನೂ ಸಹ ಉಂಟು ಗಿಡದಲ್ಲಿ. ನೋಡಿ, ಚಿಕ್ಕ ಮಿಡಿಗಳು ಇನ್ನೂ ಸಹ ಸುಮಾರಿದೆ ಗಿಡದಲ್ಲಿ. ನನಗೆ ಇವತ್ತಿಗೆ ಎಷ್ಟು ಪದಾರ್ಥಕ್ಕೆ ಬೇಕು ಅಷ್ಟನ್ನು ನಾನು ತೆಗೆದೆ. ನನಗೆ ಒಂದು ಅರ್ಧ ಕೆ ಜಿಯಷ್ಟು ಸಿಕ್ಕಿದೆ ಫ್ರೆಂಡ್ಸ್. ನೋಡಿ, ನನ್ನ ಪೊಲ್ಲ ಕೂತಿದ್ದಾಳೆ, ನೋಡ್ತಾ ಇದ್ದಾಳೆ. ಅವಳು ನನ್ನೊಟ್ಟಿಗೆನೇ ಟ್ಯಾರಿಸಿಗೆ ಬಂದಿದ್ದಾಳೆ. ನೋಡಿ, ಇಷ್ಟು ಸಿಕ್ಕಿದೆ.